ಬರಬೇಕಾದ್ರೊಂದು ನಾಲ್ಕು ದಿವಸ ಮೊದಲು ತಿಳಿಸು, ಎಷ್ಟು ಗಂಟೆಗೆ ಬರ್ತಿ, ಯಾವ ತಾರೀಕಿಗೆ ಬರ್ತಿ, ಯಾವ ಡೇಟಿಗೆ ಬರ್ತಿ ನೀನು ತಿಳಿಸು ಅಂತ ಹೇಳಿ. ಅವನು ಒಂದು ಅಪ್ಪನಿಗೆ ಹುಟ್ಟಿದ್ರೆ ಅವನು ಹೇಳ್ತಿದ್ದ ಅದನ್ನು. ಧರ್ಮಸ್ಥಳದ ಅಲ್ಲಿ ನಿರಂತರವಾಗಿ ಅತ್ಯಾಚಾರ ಮಾಡಿಕೊಂಡು ಬಂದಂಥ ಅತ್ಯಾಚಾರಿಗಳೇ ಅವನನ್ನು ಕರ್ಕೊಂಡು ಬಂದದ್ದು ಈ ಪಿಂಪನ್ನು. ಇವತ್ತು ನಾಚಿಕೆ ಆಗ್ಬೇಕು, ಮಾನ ಕೆಟ್ಟವರು ಇವರು. ನಾವು ಪ್ರೀ ಪ್ಲ್ಯಾಂಡ್ ಆಗಿ ಅವರನ್ನು ಎದುರಿಸುವುದಿದ್ರೆ ಖಂಡಿತವಾಗಿ ಅಲ್ಲಿ ಘಟನೆ ಬೇರೆ ರೀತಿಯಲ್ಲಿ ಆಗ್ತಿತ್ತು.
ರಾಷ್ಟ್ರೀಯ ಹಿಂದೂ ಜಾಗರಣೆ ವೇದಿಕೆಯ ಯುವಕರು ನಿರಂತರವಾಗಿ ಬೆಳಗ್ಗೆಯಿಂದ Puneeth Kerehalliಗೆ ಕಾಲ್ ಮಾಡಬೇಕಾದ್ರೆ ಫೋನನ್ನು ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದ. Puneeth Kerehalli ಒಂದು ಚಾಲೆಂಜ್ ಅನ್ನು ಕೂಡ ಹಾಕ್ತಾನೆ ಅಂತ ಹೇಳಿದ್ರೆ, Ujireಗೆ ಬರ್ತೀನಿ ತಾಕತ್ತಿದ್ರೆ ತಡೆಯಿರಿ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿದ್ದ. ಅದೇ ರೀತಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಹುಡುಗರು Ujireಗೆ ಹೋದಾಗ ಓಡಿ ಹೋದಂತಹ Puneeth Kerehalli ನನಗೆ ಎಸ್ಕಾಟ್ ಕೊಡಿ ನಾನು ಹೋಗ್ತೀನಿ ಅನ್ನುವಂತಹ ವಿಚಾರದಲ್ಲೂ ಕೂಡ Puneeth Kerehalli ಹೇಳಿರುವಂಥದ್ದು. ಸೊ ಇದರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆಗೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕರಾಗಿರ್ತಕ್ಕಂಥ mahesh shetty thimarodi ಅವರಿದ್ದಾರೆ. ಒಂದು Puneeth Kerehalli ಅವರು ಚಾಲೆಂಜ್ ಅನ್ನು ಕೂಡ ಹಾಕ್ತಾರೆ, Ujireಗೆ ಬನ್ನಿ ನೋಡ್ತೀನಿ ಅನ್ನುವಂಥ ವಿಚಾರದಲ್ಲಿ. Mahesh Shetty Thimarodi ಹೋಗಿರುವಂಥದ್ದು ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿಯ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಬರೀ ಐದೇ ಐದು ಜನ ಹುಡುಗರು ಮೊದಲಿಗೆ ಹೋದಾಗ Puneeth Kerehalli ಏನೋ ಕಾರಿನ ಮೇಲೆ ನಿಂತಿದ್ದ ಅವನು ಕೆಳಗಡೆ ಬಂದು ಎಸ್ಕಾಟ್ ಕೊಡಿ ನಾನು ಹೋಗ್ತೀನಿ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ದ. ಅನಂತರ ಎಲ್ಲ ಜ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಹುಡುಗರು ಹೋದಾಗ ವಾಪಸ್ ಹೋದ. ಏನ್ ಹೇಳ್ತೀರಾ ಅಂತ ಹೇಳಿ
ನೋಡಿ, Puneeth Kerehalli ಬರ್ತಾನೋ ಹೋಗ್ತಾನೋ ಅದು ನಮಗೆ ಗೊತ್ತೇ ಇಲ್ಲ. ನಾವು ನಮ್ಮಷ್ಟಕ್ಕೆ ಇಲ್ಲಿ ಹೋರಾಟ ಮಾಡ್ತಿದ್ದೆವು, ಏನೋ ಮೀಟಿಂಗ್ ಎಲ್ಲ ಮಾಡಬೇಕು ಅಂತ ಹೇಳಿ. ನಮ್ಮ ನಾಳೆ ಯಕ್ಷಗಾನ ಬಯಲಾಟ ಇದೆ, ಅದಕ್ಕೋಸ್ಕರ ಪೂರ್ವ ತಯಾರಿಯಾಗಿ ನಾವು ಮೀಟಿಂಗನ್ನು ಕರೆದಿದ್ದು. ಅದರ ಜೊತೆಯಲ್ಲಿ ಬರುವಂಥ ದಿನಗಳಲ್ಲಿ ಸೌಜನ್ಯ ಪರ ಹೋರಾಟ ಹೇಗೆ ಮಾಡೋದು ಅಂತೇಳಿ. ಅಷ್ಟೊತ್ತಿಗೆ ಯಾರೋ ಹೇಳಿದರು ಪಿಂಪು Puneeth Kerehalli ಬರ್ತಾ ಇದ್ದಾನೆ ಅಂತೇಳಿ. ನಮಗೆ ಅದು ಗೊತ್ತಿರೋದಂಥ ವಿಷಯ. ಆ ದೃಷ್ಟಿಯಲ್ಲಿ ಹುಡುಗರು ಹೇಳಿದರು, ನಮ್ಮದೊಂದು ಬರೀ ಒಂದು ನಾಲ್ಕೈದು ಹುಡುಗರು ಓಡ್ತಾರೆ ಪೇಟೆಗೆ, ಏ ಅವನೆಲ್ಲಿಂದ ಬಂದಪ್ಪ ಅಂತೇಳಿ ಓಡಿದರೆ ನೋಡಿದರೆ ಅಲ್ಲಿ ಊರಿನ ಜನ ಎಲ್ಲ ಸೇರಿಕೊಂಡು ಅಡ್ಡ ಕಟ್ಟಿ ಅವನನ್ನು ಬರಲಿಕ್ಕೇ ಬಿಡಲಿಲ್ಲ. ನೀವು ಹೇಳಿದಾಗ ಯಾವ ರೀತಿ ಓಡಿದಾನಂತ ಹೇಳಿ ಸಹ ಗೊತ್ತಿಲ್ಲ ನಮಗೆ ಹುಡುಗರಿಗೆ. ಹೇಗೆ ಬಂದ ಅದೇ ದಾರಿಯಲ್ಲಿ ಕಣ್ಣು ಮುಚ್ಚಿ ಬಿಡುದ್ರೊಳಗೆ ಮಾಯಕಾಗಿದ್ದಾನೆ. Ujireಗೆ ಬ ಬರೋದು ಸಾಯ್ಲಿ, Ujire ಗಡಿ ಗಡಿ ಎಲ್ಲಿ ಅದು? Ujire ಗಡಿಯಲ್ಲಿ ಗೊತ್ತಿದೆ ಅವನಿಗೆ, Ujire ಗಡಿಯಲ್ಲಿ ಗೊತ್ತಿದೆ.
ಅವನಿಗೆ ujire ಗಡಿಯಲ್ಲಿ ಅಂತ ಗೊತ್ತಿಲ್ಲ. ಎಲ್ಲೋ ಧರ್ಮಸ್ಥಳದಲ್ಲಿ ನಿಂತು ವೇದಿಕೆ ಮೇಲೆ ನಿಲ್ಲಿಸಿ, ಒಂದು ಗಾಡಿಯ ಮೇಲೆ ನಿಲ್ಲಿಸಿ ನಾನು ujire ನಾನು ujire ujire ಅಂತ ಹೇಳಿ ವಿಡಿಯೋ ಮಾಡಿ ಬಿಟ್ಟಿದ್ದಾನೆ. ಈ ಪೇಕ ಐಡಿಗಳಲ್ಲೆಲ್ಲ ಈಗ ಹಾಕ್ತಿದ್ದಾರೆ ನೋಡಿ, ಅದು ಎಲ್ಲಿ ನಿಂತತ್ತು? ಅದು ujire ಎಲ್ಲಿದ್ದ ಅಂತ ಹೇಳಿ ನೀವೀಗ ಅಲ್ಲೇ ಉಜಿರೆಯಲ್ಲಿ ಅವನನ್ನು ಓಡಿಸುವಾಗ ಓಡಿ ಹೋಗುವಾಗ ತೆಗೆದಂಥ ವಿಡಿಯೋಗಳೆಲ್ಲ ನಿಮ್ಮ ಹತ್ರ ಇದೆ. ನಿನ್ನೆ ಪೊಲೀಸ್ನವರನ್ನು ಹೇಳಿ ಕಂಪ್ಲೇಂಟ್ ಕೊಟ್ಟು ನಾನು ಬರದಾಗೆ ಮಾಡಿಸಿದ, ಹಾಗೆ ಮಾಡಿದ, ಹೀಗೆ ಮಾಡಿದ, ಏನಂತ ಎಂಥದ್ದು ಏನೆಲ್ಲ ಮಾತಾಡ್ತಿದ್ದ ನಿನ್ನೆ. ಇವತ್ತು ಎಲ್ಲಿ ಹೋಯ್ತು ಆ ಪೌರುಷ? ಒಂದು ಎಲ್ಲಿ ಹೋಯ್ತು? ಯಾವ ರೀತಿ ಓಡಿದ? ನನಗೆ ಪ್ರೊಟೆಕ್ಷನ್ ಕೊಡಿ, ಹೇ ನನ್ನನ್ನು ಒಂದ್ಸಲ ನನಗೆ ಎಸ್ಕಾಟ್ ಕೊಡಿ ಅಂತ ಹೇಳಿ ಓಡಿದವ ನಾಯಿಯಾಗೆ, ಯೋಗ್ಯತೆ ಇಲ್ಲದವ. ಅವನಿಗೆ ಗೊತ್ತಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದುತ್ವ ಹೇಗೆ ಇದೆ, ಇಲ್ಲಿ ಯಾವ ರೀತಿ ನಾವು ಹಿಂದುತ್ವವನ್ನು ಬೆಳೆಸಿದ್ದೇವೆ, ನಮ್ಮ ಕಾರ್ಯಕರ್ತರು ಹೇಗೆ ಇರ್ತಾರೆ ಅಂತೇಳಿ. ಇವರಿಗೆಲ್ಲ ಉತ್ತರ, ಇವನಂಥ ನಾಯಿಗೆ ಉತ್ತರ ಕೊಡಲಿಕ್ಕೆ ನಮಗೆ ನೂರು ಇನ್ನೂರು ಜನ ಅಗತ್ಯವೇ ಇಲ್ಲ. ಇಲ್ಲಿ ಸಾಮಾನ್ಯ ಕಾರ್ಯಕರ್ತರು, ಕೂಲಿ ಕೆಲಸ ಕಾರ್ಯಕರ್ತರು ಇವನಿಗೆ ಮೆಟ್ಟಲ್ಲಿ ಹೊಡೆದು ಕಳಿಸ್ತಾರೆ ಇವನಿಗೆ. ಅವನಂಥ ಪಾಪಿಷ್ಟ. ನಾವು ಅಂಥ ಪಾಪವನ್ನು ನಾವು ಮಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮದು ಉದ್ದೇಶ ಏನು? ನಮ್ಮದು ಉದ್ದೇಶ ಏನು? ಅವನು ಏನು, ಯಾರು ಎಲ್ಲವೂ ಗೊತ್ತಿದೆ. ಹಿಂದೆ ಗೊತ್ತಿರಲಿಲ್ಲ, ಒಂದು ತಿಂಗಳ ಹಿಂದೆ ಅವನು ಗೊತ್ತಿಲ್ಲ ಅವನು ಯಾರು ಎಂಥವನು ಅಂತೇಳಿ. ನಾವು ಏನೋ ಒಂದು ಹಿಂದೂ ಸಂಘಟನೆಗೆ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂತೇಳಿ Puneeth Kerehalli ಒಬ್ಬ ಹಿಂದೂ ನಾಯಕ ಹೀಗೆ ಬಿಂಬಿಸಿಕೊಂಡದನ್ನು ನೋಡಿದ್ದೇವೆ. ಆ ಹೊತ್ತಲ್ಲಿ ಯಾರೋ ಒಂದು ಫೋನ್ ಮಾಡಿದ್ರು, ಅವನ ಹತ್ರ ಇದರಲ್ಲಿ ಮಾತಾಡಿಸಿದ್ರು ಅಂತೇಳಿ ನಾನು ಹೇಳಿದೆ, ಇಲ್ಲ ಮಾರೆ ಹಾಗೆ ಹೀಗೆ ಅಂತ. ಅದನ್ನೆಲ್ಲ ತುಂಡು ಮಾಡಿ ಕಟ್ಟು ಪೇಸ್ಟ್ ಮಾಡಿ ಏನೇನು ಮಾಡಿ ಹಾಕಿದ. ಈಗ ಮೊನ್ನೆಯಿಂದ ಬೇರೆಯ ಒಂದು ಬೇರೆ ಯಾವ ರೀತಿ ಹೇಳ್ತಾನೆ, ನಾನು ಬಂದೇ ಬರ್ತೇನೆ ಅಂತ ಹೇಳಿ ಹತ್ತೊಂಬತ್ತು ತಾರೀಕಿಗೆ ನಮ್ಮ ಬಜರಂಗದಳ ನಮ್ಮ ವಿಶ್ವ ಹಿಂದೂ ಪರಿಷತ್ ಅಂತ ಹೇಳಿದ. ನಿಜವಾಗಲೂ ಅವನಿಗೆ ಸಂಘ ಪರಿವಾರದ ಒಂದು ಶಿಕ್ಷಣವೇ ಆಗಲಿಲ್ಲ. ಅವನು ಬಜರಂಗ ದಳವೂ ಅಲ್ಲ, ವಿಶ್ವ ಹಿಂದೂ ಪರಿಷತ್ತಲ್ಲ, ಅವನು ಸಂಘ ಪರಿವಾರದಲ್ಲಿ ಯಾವುದೇ ಒಂದು I T C O T C ಯಾವುದೂ ಕೂಡ ಆಗಲಿಲ್ಲ ಅವನಿಗೆ. ನಮ್ಮ ವಿಶ್ವ ಹಿಂದೂ ಪರಿಷತ್, ನಮ್ಮ ಬಜರಂಗ ದಳ ಅಂತೇಳಿ ನಾವು ಎಲ್ಲಿಯೂ ಕೂಡ ಇಲ್ಲಿ ತನಕ ನಾವು ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಯಾರೇ ಇರ್ಬೋದು, ಹಿಂದೂ ಧರ್ಮದ ವಿರೋಧ ಮಾಡಿದಂಥ ವ್ಯಕ್ತಿಗಳನ್ನು ನಾವು ಪ್ರಶ್ನೆ ಮಾಡ್ತಿದ್ದೇವೆ. ಅದು ಬಿಟ್ಟು ನಾವು ಸಂಘವನ್ನು, ಅರೇ ನಮ್ಮ ತಾಯಿ ಅದು. ಇವತ್ತು ಆರ್ ಎಸ್ ಎಸ್ ಅಂತ ಹೇಳಿದರೆ ನಮ್ಮ ಮಾತೃ ಸಂಸ್ಥೆ ಅದು. ಅದರ ಪರಿಹಾರ ಸಂಸ್ಥೆಗಳು ಏನು ತಪ್ಪು ಮಾಡಿದಾಗ ಆ ತಪ್ಪನ್ನು ನಾವು ಹೇಳ್ತೇವೆ, ಫೋನಲ್ಲಿ ಹೇಳ್ತೇವೆ, ಹೀಗೆ ಮಾಡಬೇಡಿ ಹೀಗೆ ಮಾಡಬೇಡಿ. ಮತ್ತು ಅತಿರೇಕವಾಗಿ ಮಾಡಿದರೆ ಅದಕ್ಕೆ ಆ ಒಂದು ಹೆಸರೇ, ಯಾರು ವ್ಯಕ್ತಿ ಇದ್ದಾನೆ ಅವರ ಹೆಸರಿದ್ದು ನಾವು ಮಾತಾಡೋದು, ಅದು ನಮ್ಮ ಜಾಯಮಾನ. ಅದಕ್ಕೆ ನಮಗೆ ಸಂಘದ ಎಡಿಗೆವಾರು ಇರ್ಬೋದು, ಗುರುಜಿ ಇರ್ಬೋದು, ಅವರು ಕೊಟ್ಟಂಥ ಪಾಠ ಅದು. ಎಲ್ಲಿ ತಪ್ಪಾಗ್ತದೆ ಎಲ್ಲಿ ತಪ್ಪಾಗ್ತದೆ ಅದನ್ನು ಎತೆ ಎತ್ತಿ ಮಾತಾಡುವಂಥದ್ದು ಸನಾತನ ಹಿಂದೂ ಧರ್ಮೀಯನ ಒಂದು ದೊಡ್ಡ ಕರ್ತವ್ಯ. ಅದು ಸಂಘ ಕೊಟ್ಟ ಪಾಠ. ಆ ದೃಷ್ಟಿಯಿಂದ ನಾವು ಪ್ರಶ್ನೆ ಮಾಡಿದ್ದೇವೆ. ನಿನ್ನೆ ಈ ಇವತ್ತು ಕೂಡ ನಡೆಯುವಂಥದ್ದು ಏನು Ramothsava, ನಮ್ಮ ನಮ್ಮದು ತಕರಾರೇ ಇಲ್ಲ, ನಮ್ಮದು ತಕರಾರೇ ಇಲ್ಲ. ತಕರಾರು ಎಲ್ಲಿರೋದು? ಒಬ್ಬ ಪಿಂಪು ಅತ್ಯಾಚಾರಿ ಅಂತ ಗೊತ್ತಾದ ಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಹುಡುಗಿಯರನ್ನು ಮಾರಾಟ ಮಾಡುವಾಗ, ದಂಧೆ ಮಾಡುವಾಗ, ವ್ಯಭಿಚಾರದ ಅಡ್ಡೆಯಲ್ಲಿ ಸಿಕ್ಕಾಕೊಂಡಾಗ, ವ್ಯಾಪಾರ ಮಾಡುವಾಗ, ಹೆಣ್ಣುಗಳನ್ನು ಮಾರುವಂಥ ಸಂದರ್ಭದಲ್ಲಿ ಸಿಕ್ಕಾಕೊಂಡಾಗ ಆದಂಥ ಎಫ್ ಐ ಆರ್ ಅದು. ಅವನನ್ನು ಮತ್ತೆ ನಾವು ಹಿಂದೂ ನಾಯಕ ಅಂತ ಒಪ್ಪಿಕೊಳ್ಳಿಕ್ಕಾಗ್ತದೆ. ಕರೆಕ್ಟ್. ಇವತ್ತು ಏನು ಇಲ್ಲಿ ಬಜರಂಗದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ತಿನವರು ಇರ್ಬೋದು, ನಿನ್ನೆ ಹೇಳಿದ್ದಾರೆ Puneeth Kerehalli ಯಾವುದೇ ಸಂಘ ಪರಿವಾರದ ನಾಯಕನೂ ಅಲ್ಲ, ನಮ್ಮ ಜೊತೆ ಬರಲಿಕ್ಕೆ ಇಲ್ಲ, ಅವನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲಿಲ್ಲ ನಾವು ಅಂತೇಳಿ ನಮಗೆ ನಿನ್ನೆ ಮಾಹಿತಿ ಬಂದಿದೆ. ಅವನನ್ನು ಯಾವುದೇ ರೀತಿಯಲ್ಲಿ ಈ ಕಾರ್ಯಕ್ರಮ, Ramothsava ಕಾರ್ಯಕ್ರಮ, ಅವನು ನಮ್ಮ ಗೆಸ್ಟು ಅಲ್ಲ, ಅವನು ನಮಗೆ ವ್ಯಕ್ತಿಯೂ ಅಲ್ಲ, ಅವನು ಯಾರು ಅಂತ ಗೊತ್ತಿಲ್ಲ ನಮಗೆ, ನಮಗೂ ಮತ್ತು ಅವನಿಗೆ ಸಂಬಂಧ ಇಲ್ಲ. ನಾವು ಯಾವುದರಲ್ಲಿ ಅವನನ್ನು ಯಾರು ವಿರೋಧಿಸಿದ್ರು ನಾವು ಅದಕ್ಕೆ ಯಾವುದಕ್ಕೂ ನಾವೇ ಇಲ್ಲ ಅಂತ ಹೇಳಿ ನಿನ್ನೆ ಅವರು ಉತ್ತರ ಕೊಟ್ಟಿದ್ದಾರೆ. ಇವತ್ತು ಕೂಡ ಸಂಘ ಪರಿವಾರದ ಕಡೆಯಿಂದಲೂ ಕೂಡ ಅದನ್ನು ಹೇಳಿದ್ದಾರೆ. ಆ ದೃಷ್ಟಿಯಿಂದ ಅವನನ್ನು ಇವತ್ತು ಕರ್ಕೊಂಡು ಬಂದವರು ಯಾರು? ಯಾರು? ಅದೇ ಧರ್ಮಸ್ಥಳದಲ್ಲಿ ಕಳೆದ ಎಷ್ಟೋ ವರ್ಷಗಳಿಂದ ನಿರಂತರವಾಗಿ ರೇಪ್ಗಳನ್ನು ಮಾಡ್ತಾ ಮಾಡಿರುವಂಥ ಅತ್ಯಾಚಾರಿಗಳಿದ್ದಾರಲ್ಲ, ಅವರೊಂದು ಗುಂಪಾಗಿ ಅವರು ಅವನನ್ನು ಕರ್ಕೊಂಡು ಬಂದದ್ದು ಇಲ್ಲಿಗೆ. ಹಾಂ, ಅವನಿಗೆ ಹೇಳಿದೆವು ನಾವು ಆವತ್ತೇ, ಆವತ್ತೊಂದು ಸಲ Ujire ಗೆ ಬರ್ತೇನೆ ಅಂತ ಹೇಳುವಾಗಲೇ ನಾವು ಹೇಳಿದ್ದೇವೆ, ಬರಬೇಕಾದ್ರೊಂದು ನಾಲ್ಕು ದಿವಸ ಮೊದಲು ತಿಳಿಸು, ಎಷ್ಟು ಗಂಟೆಗೆ ಬರ್ತಿ, ಯಾವ ತಾರೀಕಿಗೆ ಬರ್ತಿ, ಯಾವ ಡೇಟಿಗೆ ಬರ್ತಿ ನೀನು ತಿಳಿಸು ಅಂತ ಹೇಳಿ. ಅವನು ಒಂದು ಅಪ್ಪನಿಗೆ ಹುಟ್ಟಿದ್ರೆ ಅವನು ಹೇಳ್ತಿದ್ದ ಅದನ್ನು. ಇವತ್ತು ಒಂದ್ಸಲ ಹೇಳ್ತಾನೆ ಹತ್ತೊಂಬತ್ತು ತಾರೀಕಿಗೆ Ujire ಗೆ ಬರ್ತಾ ಇದ್ದಾನೆ ಅಂತ ಹೇಳ್ತಾನೆ. ಅಲ್ಲಿ ಸಂಘ ಪರಿವಾರದವರು ಹೇಳಿದರು, ಯಾರು ಸಂಘ ಪರಿವಾರದಲ್ಲ, ಬಜರಂಗದಳ ವಿಶ್ವ ಹಿಂದೂ ಪರಿಷತ್, ಏ ನೀನು ಯಾರು ಹೇಳಲಿಕ್ಕೆ ಅದನ್ನು ಅಂತೇಳಿ ತಕ್ಷಣ ಡಿಲೀಟ್ ಮಾಡಿದರು. ಡಿಲೀಟ್ ಮಾಡಿದ ಇಪ್ಪತ್ತನೇ ತಾರೀಕಿಗೆ ನಮ್ಮ Ujire ಪಂಚಾಯತಿಯಲ್ಲಿ ಬಂದು ರಾಷ್ಟ್ರ ರಕ್ಷಣಾ ವೇದಿಕೆಯಿಂದ Ujire ಯಿಂದ ಧರ್ಮಸ್ಥಳಕ್ಕೆ ಪಾದ್ರೆ ಅಂತ ಇಲ್ಲೊಬ್ಬ ಪಿಂಪಿದ್ದಾನೆ. Ujire ಯಲ್ಲಿ ಕೂಡ, ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ಕೂಡ ಆ ಪಿಂಪಿನ ಒಬ್ಬ ಬ್ರೋಕರ್ ಇಲ್ಲಿ ಕೂಡ ಇದ್ದಾನೆ. ಮುಂದಿನ ದಿನಗಳಲ್ಲಿ ಹೇಳ್ತಾನೆ, ಅದೀಗ ಬೇಡ ಯಾರು ಅಂತ ಹೇಳಿ. ಆ ಪಿಂಪನ್ನು ಇಟ್ಕೊಂಡು ಅರ್ಜಿ ಕೊಡಿಸ್ತಾನೆ Ujire ಪಂಚಾಯತಿಯಲ್ಲಿ. ಅಲ್ಲಿ ಹೇಳ್ತಾರೆ, ಇದೆಲ್ಲ ನಾಟಕ ಇಲ್ಲಿ ಬೇಡ, ಈ ಗೂಡಾಗಂಡಿ ತಗೊಂಡೋಗಿ ನೀನು, ಇಲ್ಲಿ ನಡೆಯುವುದಿಲ್ಲ ನಿನ್ನ ಆಟ ಅಂತೇಳಿ, ನಿನ್ನ ಕುರಿ ನಾಯಿ ಮಾಂಸದ ದಂಧೆ ಇಲ್ಲಿ ನಡೆಯುವುದಿಲ್ಲ, ಹೋಗು ಅಂತೇಳಿ ಪರ್ಮಿಷನ್ ಕೊಡೋದಿಲ್ಲ. ಹಾಂ, ಅದಕ್ಕಿಂತ ಹಿಂದೆ ಹೇಳ್ತಾನೆ ಹತ್ತು ತಾರೀಕಿಗೆ ಕಳೀಲಿ, ಹತ್ತು ತಾರೀಕಿಗೆ ಕಳೆದ ತಕ್ಷಣ ಬರ್ತಾನೆ ಅಂತೇಳಿ. ಅಲ್ಲಿ ಬರಲಿಲ್ಲ, ಅಲ್ಲಿ ಹೇಳಲಿಲ್ಲ ಏನು.
ಅದಕ್ಕಿಂತ ಮತ್ತೆ ಹತ್ತೊಂಬತ್ತು ತಾರೀಕು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕ್ರಮ Ramothsava ದಲ್ಲಿ ನಾವಿದ್ದೇವೆ ಅಂತ ಹೇಳಿದ. ಅಲ್ಲಿ ಅವರನ್ನು ಅವನ ಹೆಸರನ್ನೇ ತೆಗೆದಾಕಿದ್ರು, ಅವ್ನು ಬರೋದೇ ಬೇಡ ಅಂತ ಹೇಳಿ. ಇಪ್ಪತ್ತನೇ ತಾರೀಕು ಇಲ್ಲಿ ಪಂಚಾಯತಿಯಲ್ಲಿ ಅರ್ಜಿ ಹಾಕಿದ, ಅಲ್ಲಿ ಕೊಡಲಿಲ್ಲ ಅವನಿಗೆ. ಮತ್ತೆ ಪುನಃ ಒಂದು ವಿಡಿಯೋ ಬಿಡ್ತಾನೆ, ನಿನ್ನೆ ನಾನು Ujire ಗೆ ಬರ್ತಾ ಇದ್ದೇನೆ ಅಂತೇಳಿ. ಅವ್ನು ಬರೇ ಅವನು, ಅವನಿಗೆ ಗೊತ್ತಿಲ್ಲ ಇದು ಹಿಂದೂ. ನೋಡಿ, ನನ್ನ ಕೂದಲಿನ ವಯಸ್ಸಾಗಲಿಲ್ಲ ಅವನಿಗೆ, ನಾಯಿಗೆ ನನ್ನ ಕೂದಲಿನ ವಯಸ್ಸಾಗಲಿಲ್ಲ. ಮನುಷ್ಯರಿಗೆ ಎರಡನೇ ಸಲದೊಂದು ಕೂದಲು ಬರ್ತದಲ್ಲ, ಆ ಕೂದಲಿನ ವಯಸ್ಸಾಗಲಿಲ್ಲ ಆ ಪಾಪಿಷ್ಟನಿಗೆ ಅವನಿಗೆ. ಅದು ತಿಳ್ಕೊಳ್ಳಿ ಅವನು. ಏನು ಹಿಂದುತ್ವ? ಹಿಂದುತ್ವ ಅಂದ್ರೆ ಏನ್ರಿ? ಏನು ಹಿಂದುತ್ವ? ಅದಕ್ಕೋಸ್ಕರ ನಾವು ಅದನ್ನು ಈ ಬೀದಿ ನಾಯಿಗಳ ಬಗ್ಗೆ ನಾವು ಯೋಚನೆ ಮಾಡ್ಲಿಕ್ಕೆ ಹೋಗಲಿಲ್ಲ. ತಾಕತ್ತಿದ್ರೆ ಬರ್ಬೇಕತ್ತಲ್ಲ Ujire ಗೆ, ಬರ್ಬೇಕತ್ತಲ್ಲ. ಪೊಲೀಸ್ ಅವ್ರ ಹತ್ರ ಎಸ್ಕೋಟ್ ಯಾಕೆ ಅವನಿಗೆ? ಬರೇ ಒಂದು ಐದು ಕಾರ್ಯಕರ್ತರು ಎದುರು ನಿಂತದ್ದು, ಕಡೆ ಬಾ ಅಂತೇಳಿ ಯಾಕೆ ಓಡಬೇಕು ಅಲ್ಲಿ? ಮತ್ತೆ ಕೆಲವರು ಇದ್ರಲ್ಲ, ಹೊಸ ದೇಶದಿಂದ ಬಂದಂಥ ವ್ಯಕ್ತಿಗಳಿದ್ರಲ್ಲ, ರಿಪಬ್ಲಿಕನ್ ದೇಶದಿಂದ ಬಂದಂಥ ವ್ಯಕ್ತಿಗಳಿದ್ರು ಗೊತ್ತಾ? ನೀವು ನೋಡಿದ್ರ ಆ ಟೀ ಶರ್ಟ್ಗಳೆಲ್ಲ ಇತ್ತಲ್ಲ, ನಾನು ಹಿಂದೂ, ನಾನು ಜೈನ, ನಾನು ಜೈನ, ನಾನು ಹಿಂದೂ. ಇದು ಎಂಥ ಘೋಷಣೆ? ನಾನು ಇದು ಈ ದೇಶದೊಳಗಡೆ ಫಸ್ಟ್ ಕೇಳಿದ್ದು. ಇದು ಯಾವ ರೀತಿಯ ಘೋಷಣೆ? ಯಾವ ರೀತಿಯ ಘೋಷಣೆ ಅಂತೇಳಿ ಇದನ್ನು ನೋಡುವಾಗ ನಿಮಗೆ ಇದರ ಒಳಗಡೆ ಯಾವುದೋ ಒಂದು ಷಡ್ಯಂತ್ರ ಪಿತೂರಿ ಏನೋ ಅಡಗಿದೆ ಅಂತ ಕಾಣೋದಿಲ್ವಾ? ಯಾವುದೇ ಬಜರಂಗ ದಳದ ಕಾರ್ಯಕರ್ತರಲ್ಲ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಲ್ಲ, ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಲ್ಲ, ಧರ್ಮ ಜಾಗರಣ ವೇದಿಕೆಯ ಕಾರ್ಯಕರ್ತರಲ್ಲ, ಹಾ ಆರ್ ಎಸ್ ಎಸ್ನ ಸ್ವಯಂ ಸೇವಕರಲ್ಲ. ಯಾರು ಆ ಬಿಳಿ ಟಿ ಶರ್ಟ್ ಹಾಕೊಂಡಿದ್ದವ್ರು ಯಾರು? ನನಗೆ ಗೊತ್ತಾಗ್ಲಿಲ್ಲ. ನೀವು ನಾವಲ್ಲಿ ಇರಲಿಲ್ಲ, ನಮಗೆ ಗೊತ್ತಿಲ್ಲ. ನೀವಲ್ಲಿ ಇದ್ದವರು, ನೀವು ತಿಳ್ಕೊಂಡಿರ್ಬೋದು ಆ ವ್ಯಕ್ತಿಗಳು ಯಾರು. ಹಾಗಾದರೆ ಹಿಂದೂ, ಜೈನ, ಕ್ರೈಸ್ತ, ಮುಸಲ್ಮಾನ, ಆ ಇದೇನು ಸಮಾಜನ ಒಡೆಯುವಂಥ ಕೆಲಸ ಇದು? ಹಾಗಾದರೆ ಇವರು ಸಮಾಜದ ಉದ್ಧಾರಕರ, ಸಮಾಜ ಒಡೆಯೋರ ಈ ಅತ್ಯಾಚಾರಿಗಳು? ಕೇಳಬೇಕಲ್ಲ. ಧರ್ಮಸ್ಥಳದ ಅಲ್ಲಿ ನಿರಂತರವಾಗಿ ಅತ್ಯಾಚಾರ ಮಾಡಿಕೊಂಡು ಬಂದಂಥ ಅತ್ಯಾಚಾರಿಗಳೇ ಅವನನ್ನು ಕರ್ಕೊಂಡು ಬಂದದ್ದು ಈ ಪಿಂಪನ್ನು. ಇವತ್ತು ನಾಚಿಕೆ ಆಗ್ಬೇಕು, ಮಾನ ಕೆಟ್ಟವರು ಇವರು. ನಾಯಿಯಾಗೆ ಓಡ್ತಾರೆ, ನಾಯಿಯಾಗೆ. ನಾವು ಪ್ರೀ ಪ್ಲ್ಯಾಂಡ್ ಆಗಿ ಅವರನ್ನು ಎದುರಿಸುವುದಿದ್ರೆ ಖಂಡಿತವಾಗಿ ಅಲ್ಲಿ ಘಟನೆ ಬೇರೆ ರೀತಿಯಲ್ಲಿ ಆಗ್ತಿತ್ತು, ಬೇರೆ ರೀತಿ ಆಗ್ತಿತ್ತು ಸ್ವಾಮಿ. ಇದನ್ನು ಯಾರು ಮಾಡೋದು? ಯಾರು ಮಾಡೋದು? ನಾವು ಶಾಂತಿಯನ್ನು ಕದಡುವವರಲ್ಲ, ನಾವು ಶಾಂತಿಯಲ್ಲಿ ಬದುಕುವವರು. ನಾವಿವತ್ತು ಸೌಜನ್ಯಳಿಗೆ ನ್ಯಾಯ ಕೊಡ್ಲಿಕ್ಕೆ ಹೊರಟವರು. ಇಂಥ ನಾಯಿಗಳಿಗೆ ಬೆನ್ನಿನಿಂದ ಬಿದ್ದು ಬಿದ್ದು ಕಲ್ಲು ಹೊಡಿಲಿಕ್ಕೆ ನಾವೇನು ಇವರಾಗೆ ಕಂತ್ರಿ ಕಂತ್ರಿಗಳಲ್ಲ.
ನಾವೊಂದು ಎಷ್ಟು ದೊಡ್ಡ ಹೋರಾಟ ಮಾಡ್ತಿದ್ದೇವೆ ಸರ್ ಹದಿಮೂರು ವರ್ಷದಿಂದ. ನಾವು ಮಾಡುವ ತಪ್ಪುಗಳ ಹೋರಾಟಕ್ಕೆ ತಪ್ಪಾಗಬಾರ್ದು ಅಂತ ಹೇಳಿ ನಾವು ಎಷ್ಟು ಒಂದು ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತಿದ್ದೇವೆ. ಉದಾಹರಣೆಗೆ ನೀವೇ ನೋಡಿ, ಹದಿಮೂರು ವರ್ಷದಿಂದ ಎಲ್ಲಾದರೂ ನಮ್ಮ ಹೋರಾಟದಲ್ಲಿ ಯಾರಿಗಾದರೂ ಒಂದು ನೋವು ಮಾಡುವಂಥದ್ದು, ಯಾವುದೇ ಒಂದು ಸಮಾಜವನ್ನು ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೆವು ಹೇಳಿ? ಎಲ್ಲಾದರೂ ಒಂದು ವೇದಿಕೆಯಲ್ಲಿ ಇಂಥ ಘಟನೆ ನಡೆದಿದೆ ಅಂತ ಹೇಳಿ ನೀವು ತೋರಿಸಿ. ಹದಿಮೂರು ವರ್ಷದಲ್ಲಿ ಹೋರಾಟ ಮಾಡಿ, ಆ ಕಾಲಘಟ್ಟದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಎಷ್ಟು ಹೋರಾಟ ಮಾಡಿದ್ದೇವೆ. ಈ ಸಲ ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಇಪ್ಪತ್ತೈದರ ತನಕ ಸಾಧಾರಣ ಒಂದು ಐವತ್ತು ಹೋರಾಟಗಳನ್ನು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಮಾಡಿದ್ದೇವೆ ನಾವು. ಎಲ್ಲಾದರೂ ಒಂದು ಸಭೆಯಲ್ಲಿ ಕೆಲವು ಕಡೆಗಳಲ್ಲಿ ಅತ್ಯಾಚಾರಿಗಳೇ ಜನ ಕಳಿಸಿ ಹೋರಾಟವನ್ನು ಹಾಳು ಮಾಡಲಿಕ್ಕೆ ನೋಡಿದರೆ ವಿನಃ ನಮ್ಮ ಕಡೆಯಿಂದ ಎಲ್ಲಿ ಹೋರಾಟ ಹಾಳಾಗಿದೆ? ಎಲ್ಲಾದರೂ ಸಾಮಾಜಿಕ ಅನ್ಯಾಯ ಆಗಿದೆ, ಎಲ್ಲಿ ಆಗಿದೆ? ಸುಮ್ಮನೆ ಇಲ್ಲಾದ್ರೂ ಒಂದು ಮಗುವಿಗೆ ನ್ಯಾಯ ಕೇಳಿದರೆ ಆ ಒಂದು ಹೋರಾಟವನ್ನು ನಿಲ್ಲಿಸುವಂಥದ್ದು ಯಾಕೆ ಈ ಅತ್ಯಾಚಾರಿಗಳಿಗೆ ಎಷ್ಟು ನೋವಾಗೋದು? ಯಾಕೆ ನೋವಾಗೋದು? ಇದು ನಮ್ಮ ನೋವಿರುವಂಥದ್ದು. ಓಡೋರು ಓಡ್ತಾನೆ ಇರ್ತಾರೆ, ಓಡಿಸೋವನಿಗೂ ಕಷ್ಟ ಇದೆ. ನಾವಿವತ್ತೊಂದು ಅಂತಿಮ ಮೈಲುಘಟ್ಟದಲ್ಲಿ ಇವತ್ತು ಏನು ಕೊನೆಯ ಹಂತದಲ್ಲಿ ಫಸ್ಟ್ ಯಾರು ಅಂತ ಹೇಳಿ ನೋಡ್ಲಿಕ್ಕಿದ್ದೇವೆ ನಾವು. ಆ ಒಂದು ಕಾಲಘಟ್ಟದಲ್ಲಿದ್ದೇವೆ. ನೋಡೇ ನೋಡ್ತೇವೆ ನಾವು, ಖಂಡಿತವಾಗಿ ಸತ್ಯವನ್ನು ಜಯಿಸ್ತೇವೆ ಆದಷ್ಟು ಬೇಗ, ಆದಷ್ಟು ಬೇಗ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.